ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಲ್ಲಿ ಒಂದು ಸೂಪರಾಗಿರುವಂಥ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ಮ ಇವನ್ ಅನ್ನಕ್ಕೂ, ಬಿಸಿ ಅನ್ನಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಅರ್ಧ ಕೆ ಜಿ ಬೆಂಡೆಕಾಯನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಬರೀ ಬಾಣಲೆಗೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಒಂದು ಎರಡು ನಿಮಿಷ ಫ್ರೈ ಆದ ನಂತರ ಅದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಆಯಿಲ್ ಜೊತೆಗೆ ನಾನು ಅದನ್ನು ಫ್ರೈ ಮಾಡ್ಕೋತೀನಿ. ಅದು ಬಣ್ಣ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನಾವು ಅದನ್ನು ಹುರ್ಕೋಬೇಕಾಗತ್ತೆ. ನೋಡಿ, ಆಲ್ಮೋಸ್ಟ್ ಇದು ಒಂದು ಸೆವೆಂಟಿ ಪರ್ಸೆಂಟಷ್ಟು ಆಗಿದೆ. ಅದರ ಲೋಳೆ ಏನಿದೆ ಅದೆಲ್ಲ ಹೋಗಬೇಕು, ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಫ್ರೈ ಮಾಡಿ ಸೈಡ್ಗೆ ಎತ್ತಿಟ್ಬಿಟ್ಟು ನಾವು ಒಗ್ಗರಣೆಗೆ ಹಾಕೋಬೇಕಾಗತ್ತೆ. ಒಗ್ಗರಣೆಗೆ ಹಾಕೋಕ್ಕೂ ಮೊದಲೇ ಒಂದು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ ನೋಡಿ, ಅಷ್ಟು ಕನ್ಸಿಸ್ಟೆನ್ಸಿಲಿ ಹುಳಿ ಎಷ್ಟು ಬೇಕಾಗುತ್ತೆ ನೋಡಿ. ಟೊಮೊಟೊ ಜಾಸ್ತಿ ಇದ್ದರೆ ಒಂದು ನಾಲ್ಕು ಟೊಮೊಟೊನ ರುಬ್ಬಿ ಇಟ್ಕೋಬೇಕಾಗತ್ತೆ. ಈಗ ಅದನ್ನು ಸೈಡ್ಗೆ ಎತ್ತಿ ಇಟ್ಟೆ. ಜೊತೆಗೆ ನಾನು ಇಲ್ಲೊಂದು ಇನ್ನೊಂದು ಬಾಣಲೆ ಇಟ್ಕೊಂಡು ಒಂದು ಐದಾರು ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಕಾಲು ಸ್ಪೂನಷ್ಟು. ನೋಡಿ, ಒಂದು ಒಂದೆರಡು ಮೆಣ್ಸಿಕಾಯಿ, ಒಣಮೆಣ್ಸಿಕಾಯನ್ನು ಮತ್ತು ಹಸಿ ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ ಮತ್ತು ಕಣ್ಣಿಗೆ ತುಂಬಾ ಒಳ್ಳೆಯದು ಇದು. ಮತ್ತು ವಾರಕ್ಕೆ ಒಂದು ಸತ್ತಾದರೂ ಬೆಂಡೆಕಾಯಿನ ತಿಂತಾಯಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಶುಗರ್ಗೆ ಆಗ್ಬೋದು, ಯಾವುದೇ ಕಾಯಿಲೆಗಾದರೂ ತುಂಬಾ ಒಳ್ಳೆಯದು. ಜೊತೆಗೆ ಒಂದು ದಪ್ಪ ಗಾತ್ರದ ಎರಡು ಈರುಳ್ಳಿನ ಕ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಉಪ್ಪು ಹಾಕಿದ್ರೆ ಬೇಗ ಈರುಳ್ಳಿ ಬೆಂದೋಗ್ಬಿಡುತ್ತೆ, ಅದಕ್ಕೋಸ್ಕರ ಈಗಲೇ ಬೇಕಂದರೆ ಫುಲ್ಲು ರುಚಿನ ಹಾಕೋಬೋದು. ನಾನು ಒಂದು ಚಿಕ್ಕ ಫೂನ್ ಸ್ಪೂನಲ್ಲಿ ಒಂದು ಸ್ಪೂನನ್ನು ಹಾಕಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನೋಡ್ಕೊಂಡು, ರುಚಿ ನೋಡ್ಕೊಂಡು ಉಪ್ಪನ್ನು ಹಾಕೋಬೋದು. ಬೇಗ ಜಾಸ್ತಿ ಹಾಕ್ಬಿಟ್ರೆ, ಉಪ್ಪು ಹಾಕ್ಬಿಟ್ರೆ ಅದು ತಿನ್ನೋದಕ್ಕಾಗೋದಿಲ್ಲ. ನೋಡಿ, ಎಲ್ಲ ರೆಡಿಯಾಗಿದೆ. ಈಗ ಸ್ಪೈಸಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಒಂದು ಎರಡು ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ. ಜೊತೆಗೆ ಸಾಂಬಾರು ಪುಡಿಯನ್ನು ಒಂದು ಎರಡರಿಂದ ಮೂರು ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಮೂರು ಸ್ಪೂನಷ್ಟು, ಅಂದರೆ ಬೇಳೆ ಸಾಂಬಾರು ಮಾಡುವಂಥ ಪುಡಿ, ಇದು ಮನೆಯಲ್ಲೇ ಮಾಡಿರುವಂಥ ಪುಡಿ. ಇದನ್ನು ಹಾಕೊಂಡು ಚೆನ್ನಾಗಿ ಇದನ್ನು ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಅದರಲ್ಲಿ ಬರುವಂಥ ಒಗರು ಒಗರು ಏನೇ ಬರುತ್ತೆ, ಹುಡಿ ಪೌಡರ್ ಸ್ಮೆಲ್ ಬರುತ್ತೆ ನೋಡಿ, ಅದು ಬರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ನಾನು ಒಂದು ಐದರಿಂದ ಆರು ಟೊಮೊಟೊನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕಿ ನೀರು ಹಾಕ್ದಿರ ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ಮೆಥಡಲ್ಲಿ ಒಂದು ಸತಿ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕಿದ್ರೆ ಇನ್ನೂ ತುಂಬಾ ಏನು ಫ್ಲೇವರ್ ಇರ್ಬೋದು ಮತ್ತು ರುಚಿ ಇರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಜೊತೆಗೆ ನೀರು ಹಾಕಿದ್ಮೇಲೆ ಹಿಂಗೆ ಹಾಕಬೇಡಿ, ನೋಡಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆಯಷ್ಟು ಹಿಂಗನ್ನು ನಾವೇನು ಫ್ರೈ ಮಾಡ್ತಾಯಿದ್ದೀವಲ್ಲ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇಲ್ಲಾಂದರೆ ಅದ್ರ ಸ್ಮೆಲ್ಲೇ ಒಂಥರ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಅಷ್ಟೇ ನೀರು ಹಾಕೋಕ್ಕೂ ಮೊದಲೇ ಆಯಿಲಲ್ಲೇ ಹಿಂಗನ್ನು ಹಾಕಿ ಫ್ರೈ ಮಾಡ್ಕೊಂಡು ನಮಗೆ ಈಗ ನಾವು ಏನು ರುಬ್ಬಿರ್ತೀವಿ ನೋಡಿ, ಆ ಜಾರಲ್ಲಿ ಬರುತ್ತಲ್ಲ ನೀರು, ಅದಷ್ಟನ್ನು ಹಾಕೊಂಡ್ರೆ ಅದು ಕುದಿವರೆಗೂ ಸಾಕಾಗತ್ತೆ. ಈಗ ಅದು ಕುದಿ ಕುದಿ ಬಂದ ನಂತರ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಕಾಯನ್ನು ಬಳಸ್ತಾ ಇಲ್ಲ, ಯಾವುದೇ ರುಬ್ಬುವಂಥ ತಾಪತ್ರಯ ಇಲ್ಲ, ತುಂಬಾ ಬೇಗನೆ ಆಗುತ್ತೆ. ಮತ್ತು ಇದು ಇಡ್ಲಿಗೆ, ದೋಸೆಗೆ, ಚಪಾತಿಗೆ, ರೊಟ್ಟಿಗೆ ಮತ್ತು ಅನ್ನಕ್ಕೆ, ಮತ್ತು ಏನಾದರೂ ಸಾಂಬಾರು ಮಾಡಿ ಅದಕ್ಕೆ ಸೈಡ್ ಡಿಶ್ ಇಲ್ಲ ಅಂದಾಗ ಅದನ್ನು ನೆಂಚ್ಕೊಳ್ಳೋದಕ್ಕೆ ತುಂಬಾ ಟೇಸ್ಟಿಯಾದಂಥ, ಯಾರೂ ಇದನ್ನು ಬೇಡ ಅಂತ ಹೇಳುವ ಹೇಳುವಂಗೆ ಇಲ್ಲ, ಆ ರೀತಿ ಇದು ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಎಲ್ಲದ್ರ ಜೊತೆಗೂ ನಮಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ತಾ, ಈಗ ಅದೆಲ್ಲ ಚೆನ್ನಾಗಿ ಒಂದು ಕುದಿ ಬಂದ ನಂತರ ನಮಗೆ ಎಷ್ಟು ನೀರು ಬೇಕು, ಕನ್ಸಿಸ್ಟೆನ್ಸಿ ಬೇಕು ನೋಡಿ, ಅದು ತೆಳು ಎಷ್ಟು ಬೇಕಾಗತ್ತೆ, ನಮಗೆ ಏನಕ್ಕೆ ಅದನ್ನು ತಿಂತಾಯಿದ್ದೀವಿ ಅನ್ನೋದ್ರ ಮೇಲೆ ಅದನ್ನು ನಾವು ಉಪಯೋಗಿಸ್ಕೋಬೋದು. ಈಗ ನಾವು ದೋಸೆ, ಇಡ್ಲಿಯ ದೋಸೆಗೆ ಚಪಾತಿಗಾದರೆ ಸ್ವಲ್ಪ ಗಟ್ಟಿಯಾಗಿ, ಮತ್ತು ಇಡ್ಲಿಗೆ ಸ್ವಲ್ಪ ಅನ್ನಕ್ಕಾದರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ನಾವು ಏನದ್ರ ಜೊತೆಗೆ ಬಳಸ್ತೀವಿ ಮತ್ತು ನಾವು ಸೈಡ್ ಡಿಸ್ಸಾಗಿ ಅದನ್ನು ತಿಂತೀವಿ ಅಂದಾಗ ಅದನ್ನು ಫುಲ್ಲು ಡ್ರೈ ಮಾಡಿಬಿಟ್ರೆ, ಸ್ವಲ್ಪ ನೀರು ಹಾಕಿ ಫುಲ್ಲು ಮಸಾಲೆ ಎಲ್ಲ ಬೆಂಡೆಕಾಯಿಗೆ ಅಂಟ್ಕೊಳ್ಳೋ ರೀತಿ ಇರಬೇಕು, ಆ ರೀತಿ ಮಾಡಿಬಿಟ್ರೆ ಅದು ಒಳ್ಳೊಳ್ಳೆ ಕಾಂಬಿನೇಷನಾಗಿ ನಾವೇನು ತಿಂತೀವಿ ಅದ್ರ ಮೇಲೆ ಹೋಗುತ್ತೆ. ಇದನ್ನು ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದ್ರೆ ಆಯಿತು. ತುಂಬ ರುಚಿಕರವಾದ ಬೆಂಡೆಕಾಯಿ ಇದು. ಲೇಡೀಸ್ ಫಿಂಗ್ ಫಿಂಗರ್ ಅಂತಲೂ ಕರೀತಾರೆ, ತುಂಬಾ ರುಚಿ ಇರುತ್ತೆ. ಇದನ್ನು ಈ ಬೇರೆ ತರಕಾರಿಗಳಾದರೆ ಮಕ್ಕಳು ತಿನ್ನಲ್ಲ ಅನ್ನುವಂಥ ಹಠ ಇರುತ್ತೆ, ಆದರೆ ಈ ಬೆಂಡೆಕಾಯಿ ಇದೆಯಲ್ಲ ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬ ಮಕ್ಕಳಿಗೆ ಚುರುಕಾಗುವಂಥ ಬುದ್ಧಿ ಅಂತ ಕೊಡುವಂಥ ತರಕಾರಿ ಅಂತಲೇ ಹೇಳ್ಬೋದು. ಇದನ್ನು ಮಕ್ಕಳಿಂದ ವಯಸ್ಸಾದವರೆಗೂ ಇದನ್ನು ತಿನ್ಬೋದು. ಮತ್ತು ಇದನ್ನು ನೋಡಿ, ಈಗ ಲಾಸ್ಟಲ್ಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಬೆಂಡೆಕಾಯಿ ಪಲ್ಯ ಈಗ ರೆಡಿಯಾಗಿದೆ ಸರ್ವ್ ಮಾಡೋದಕ್ಕೆ. ಇದನ್ನು ದೋಸೆ ಜೊತೆಗೆ ತಿಂತಾಯಿದ್ರೆ ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕಲರೇ ಆಗ್ಬೋದು, ಚೆನ್ನಾಗಿ ಬೆಂದಿದೆ, ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸತ ಟ್ರೈ ಮಾಡಿ ಅಂತ ಹೇಳ್ತೀನಿ. Thank you.